ಅಂದರೆ ಈಗಿನ ಕಾಲದಲ್ಲಿ ಥಿಯೇಟ್ರಿಗೆ ಹೋಗಿ ಜನ ಸಿನಿಮಾ ನೋಡೋದು ಕಮ್ಮಿ. ಅಂಥದ್ರಲ್ಲಿ ಕಾಟೇರ ಸಿನಿಮಾನ ಎಲ್ಲರೂ ಅವರವರು ಎತ್ತಿನ ಬಂಡೀಲಿ, ಟ್ಯಾಕ್ಟರಲ್ಲಿ ಹೋಗಿ ನೋಡ್ತಾ ಇದ್ದಾರೆ.
ಹೌದು,
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಈ ಥರ?
ಅದೊಂದು ಹೆಮ್ಮೆ ಅಲ್ವಾ?
ಹ್ಞೂ.
ನೋಡಿ, ಸಿನಿಮಾ ಆ ಸಿನಿಮಾ ಗೆದ್ದಿದೆ ಅಂದರೆ ಅದಕ್ಕೆ ಜೀವ ತುಂಬಿರೋರು ದರ್ಶನ್ ಸರು, ಡೈರೆಕ್ಟ್ರು ತರುಣ್ ಅವರು, ಕ್ಯಾಮ್ರಾಮನ್ ಸುಧಾಕರ್ ಅವರು, ಜಡೇಶ್ ಅವರು ಇರ್ಬೋದು, ಕತೆ ಬರೆದಿರೋರು, ಡೈಲಾಗ್ ರೈಟ್ರು ಮಾಸ್ತಿಯವ್ರು ಇರ್ಬೋದು, ಎಲ್ಲರೂ ಶ್ರಮ ಹಾಕಿರೋದಕ್ಕೆ, ಆಮೇಲೆ ರಾಕ್ಲೈನ್ ಸರು, ಪ್ರತಿಯೊಬ್ಬರು ಶ್ರಮ ಹಾಕಿರೋದಕ್ಕೆ ಆ ಸಿನಿಮಾ ಗೆದ್ದಿದೆ. ಆಮೇಲೆ ನಾನು ನೋಡ್ದಂಗೆ ಒಂದು ಒಂದೊಂದು ವರ್ಷಕ್ಕೆ ಈ ಥರದ್ದೊಂದು ಸಿನಿಮಾಗಳು ಬರ್ತವೆ. ಇಂಡಸ್ಟ್ರಿನ ಮತ್ತೆ ಒಂದು ಲೆವೆಲ್, ಒಂದು ಸ್ಟೆಪ್ ಮೇಲಕ್ಕೆ ಕರ್ಕೊಂಡು ಹೋಗ್ತದೆ, ಒಂದು ಸ್ಟೆಪ್ ಅಪ್ಲಿಫ್ಟ್ ಮಾಡ್ತವೆ. ಖುಷಿಯಾಗಿದ್ದೇನು ಅಂದರೆ ನೋಡಿ, ಕಾಟೇರ ಸಿನಿಮಾ ಬಂದು ಸುಮಾರು ಥಿಯೇಟ್ರ್ಗಳಿಗೆ ಜೀವ ತುಂಬಿಕೊಡ್ತು, ಮತ್ತು ಒಂದು ಬಸ್ ಕ್ರಿಯೇಟ್ ಮಾಡ್ತು. ಕನ್ನಡದ ಕನ್ನಡ ಇಂಡಸ್ಟ್ರಿನೂ ನಾವು ಬೇರೆ ಇಂಡಸ್ಟ್ರಿಗೇನು ಕಡಿಮೆ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿದೆ. ಆಮೇಲೆ ಸಿನಿಮಾ ಯಾರದೇ ಇರ್ಬೋದು, ಬೇರೆಯವ್ರ ಬ್ಯಾನರ್ದೇ ಇರ್ಬೋದು, ನಾವು ಬಯಸೋದೇನು ಅಂದರೆ ಏ ನಮ್ಮ ಸಿನಿಮಾ ಗುರು ಅಂತ ನಾವು ಅದನ್ನು ಆರಾಧಿಸ್ತೀವಿ. ಅದು ಎಲ್ಲ ಪ್ರೊಡ್ಯೂಸರ್ಗಳಲ್ಲೂ ಬರಬೇಕು, ಎಲ್ಲ ಹೀರೋಗಳಲ್ಲೂ ಬರಬೇಕು, ಎಲ್ಲ ಡೈರೆಕ್ಟರ್ಗಳಲ್ಲೂ ಬರಬೇಕು. ಒಂದು ಸಿನಿಮಾ ಗೆಲ್ತು ಅಂದರೆ ನಾವು ಅದನ್ನು ಮಾದರಿಯಾಗಿ ತೊಗೋಬೇಕು. ನಾನು ನನಗೂ ಒಂದು ಆಸೆ ಇದೆ, ಇಲ್ಲಪ್ಪ ಆ ಥರದ್ದೊಂದು ಸಿನಿಮಾ ಮಾಡಬೇಕು ಅಂತ, ಮುಂದಕ್ಕೆ ಮಾಡೋಣ.
ಜನರ ಪ್ರಶ್ನೆ ಏನಪ್ಪ ಅಂತಂದರೆ, ಇವಾಗ ಮಂತ್ರಿ ಅಂದಮೇಲೆ ರಾಜ ಇರಲೇಬೇಕು. ಈ ಉಪಾಧ್ಯಕ್ಷದಲ್ಲಿ ಅಧ್ಯಕ್ಷ ಇರಲ್ಲ. ಹಂಗಾಗಿ ಏನಾದರೂ ಬೋರ್ ಆಗುತ್ತಾ ಸರ್, ಅಧ್ಯಕ್ಷ ಇಲ್ಲ ಅಂತಂದ್ಬಿಟ್ಟು ಸಿನಿಮಾ?
ಯಾರು ಹೇಳಿದ್ದು? ಶರಣ್ ಸರ್ ಇದಾರಲ್ಲ, ಟೀಸರಲ್ಲಿ ನೋಡಿದ್ರೆ, ಟ್ರೈಲರಲ್ಲಿ ನೋಡಿದರೆ ಶರಣ್ ಸರ್ ಇದ್ದೇ ಇದ್ದಾರೆ. ಆಮೇಲೆ ಯಾವುದೇ ಕಾರಣಕ್ಕೂ ಆ ಅಧ್ಯಕ್ಷ ಸೀಕ್ವೆಲ್ ಅಂತೇಳಿ ನಾವು ಏನೋ ಬೇರೆ ಯಾವುದ್ಯಾವುದೋ ಟ್ರ್ಯಾಕಿಗೆ ಎಳ್ಕೊಂಡೋಗಿಲ್ಲ. ಅಧ್ಯಕ್ಷ ಸೀಕ್ವೆಲಲ್ಲೇ ಬಂದು ಉಪಾಧ್ಯಕ್ಷ ಮಾಡಿರುವಂಥದ್ದು. ಶರಣ್ ಸರು ನಿಜವಾಗ್ಲೂ ಅವ್ರು ಬಂದು ಈ ಸಿನಿಮಾಗೆ ಒಂದು ಜೀವ ತುಂಬಿದ್ದಾರೆ. ಆ ಸಿನಿಮಾದಲ್ಲಿ ನೋಡಿದಾಗಲೇ ನಿಮಗೆ ಗೊತ್ತಾಗೋದು. ನಾನು ಏನೇ ಹೇಳಲಿ, I am a bad narrator. So ಹಂಗಾಗಿ good producer, bad narrator.
ಹ್ಞೂ
Cinema ನೋಡೋವರೆಗೂ ಯಾರಿಗೂ ಜಡ್ಜ್ ಮಾಡೋಕ್ಕಾಗಲ್ಲ. ಸಿನಿಮಾ ನೋಡಿದ್ಮೇಲೆ ಮಾತ್ರ ಗೊತ್ತಾಗ್ತದೆ ಅಧ್ಯಕ್ಷ ಇದಾರ, ಉಪಾಧ್ಯಕ್ಷ ಇದಾರ, ಅದೇ ಅವ್ರ ಈ ಥರ ಇವ್ರು ಇದಾರ ಅಂತ.
ಹ್ಞೂ
ನೋಡಲಿ, ನೋಡಿದ್ಮೇಲೆ ಗೊತ್ತಾಗ್ತದೆ.
ಇದು ಉಪಾಧ್ಯಕ್ಷ ಫುಲ್ಲು ಎಂಟರ್ಟೈನ್ಮೆಂಟ್ ಇರುತ್ತಾ? ಅದರಲ್ಲಿ ಏನಾದರೂ ಎಮೋಷನ್ಸು ಆ ಥರ?
ಇವಾಗ ಉಪಾಧ್ಯಕ್ಷ ಅಲ್ಲಿ ಎಂಟರ್ಟೈನ್ಮೆಂಟು ಇದೆ, ಲವ್ ಇದೆ, ಎಮೋಷನ್ ಇದೆ, ಮೆಸೇಜು ಇದೆ, ಎಲ್ಲ ಇದೆ. ಜನ ಎಲ್ಲರೂ ಬಂದು ಸಿನಿಮಾ ನೋಡಬೇಕು, ಥಿಯೇಟ್ರಲ್ಲಿ ಬಂದು ನೋಡಿ ಅವ್ರವ್ರ ಅಭಿಪ್ರಾಯ ಹೇಳಬೇಕು. ಅದಾದಮೇಲೆ ನಾವು ಮಾಡಿರೋ ಒಂದು ಸಣ್ಣ ಪ್ರಯತ್ನಕ್ಕೆ ಜನಗಳು ಬೆನ್ತಟ್ಟಿ ನಮಗೆ ಸಹಕಾರ ಮಾಡಿ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ನನಗನ್ಸುತ್ತೆ ಒಬ್ಬ ಆಡಿಯನ್ ಆಗಿ.
ಉಪಾಧ್ಯಕ್ಷ ಸಿನಿಮಾನ ಜನ ನೋಡ್ತಾರೆ, ಅವ್ರನ್ನ ಫಸ್ಟ್ ಹೀರೋ ಆಗಿ ನೋಡ್ತಾರೆ ಇವರು ಚಿಕ್ಕಣ್ಣ ಅವ್ರನ್ನ. ಜನರಿಗೆ ಏನು ಹೇಳ್ತೀರಾ ಸರ್?
ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಅನ್ನೋದಿಲ್ಲ. ಸೊ ಎಲ್ಲ ಸಿನಿಮಾನೂ ಒಳ್ಳೆ ಸಿನಿಮಾನೇ, ಅದಕ್ಕೆ ತೀರ್ಪು ಕೊಡಬೇಕಾದವರು ಜನ. ಇಲ್ಲಿವರೆಗೂ ಏನಿತ್ತು ನಮ್ಮ ಜವಾಬ್ದಾರಿಯಾಗಿತ್ತು. ಇಪ್ಪತ್ತಾರನೇ ತಾರೀಕು ಮೇಲೆ ಅದು ಜನಗಳ ಜವಾಬ್ದಾರಿ, ಜನಗಳ ಸೊತ್ತದು. ಚೆನ್ನಾಗಿದ್ದರೆ ಬೆನ್ತಟ್ಟಿ ನಮಗೆ ಒಂದು ಮುಂದಕ್ಕೆ ದಾರಿ ತೋರಿಸಿ, ಚೆನ್ನಾಗಿಲ್ಲದೆ ಇದ್ದರೆ ನಮಗೆ ಕಿವಿಂಡು ಬುದ್ಧಿ ಹೇಳಿ. ಎಲ್ಲ ಸ್ವಾತಂತ್ರ್ಯ, ಎಲ್ಲ ಅಧಿಕಾರ ಜನಗಳಿಗಿದೆ. ಈ ಸಿನಿಮಾ ಬೆನ್ತಟ್ಟುವಂಥ ಸಿನಿಮಾ ಮಾಡಿದ್ದೀವಿ ಅಂತ ನನಗೊಂದು ಹೆಮ್ಮೆನೂ ಇದೆ, ಒಂದು ನಂಬಿಕೆನೂ ಇದೆ.